ನಮಸ್ಕಾರ, ಆರೋಗ್ಯವೇ ಭಾಗ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದೀಪ್ತಿ ಪ್ರಕಾಶ್. ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಡಯಾಬಿಟಿಸ್ ಕುರಿತಾಗಿ ಮಾತನಾಡ್ತಾ ಇದ್ದೀವಿ. ಡಯಾಬಿಟಿಸ್ ಅಂದ್ರೆ ಏನು, ಯಾವೆಲ್ಲ ಕಾರಣಗಳಿಂದ ಇದು ಕಾಣಿಸ್ಕೊಳ್ಳುತ್ತೆ, ಇದಕ್ಕೆ ಯಾವ ರೀತಿಯಾದಂತಹ ಚಿಕಿತ್ಸೆಯನ್ನು ಪಡಿಬೇಕು, ಇದನ್ನು ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಹೋಮಿಯೋಕೇರ್ ಇಂಟರ್ನ್ಯಾಷನಲ್ ಇಂದ ಬಂದಂತಹ Doctor Umar. Hello doctor, welcome to the show.
Hello.
Yes doctor, ಇವತ್ತು ಡಯಾಬಿಟಿಸ್ ಕುರಿತಾಗಿ ಮಾತನಾಡ್ತಾ ಇದ್ದೀವಿ. ಮೊದಲನೇದಾಗಿ ಡಯಾಬಿಟಿಸ್ ಅಂದ್ರೆ ಏನು ಅಂತ ತಿಳಿಸ್ಕೊಡೋದಾದ್ರೆ.
ನೋಡಿ, ಡಯಾಬಿಟೀಸ್ ಒಂದು ಮೆಟಬಾಲಿಕ್ ಡಿಸಾರ್ಡರ್ ಅಂತ ನಾವು ಹೇಳ್ತೀರಿ. ಮೆಟಬಾಲಿಸಮ್ ಅಂತ ಹೇಳಿದ್ರೆ ನಾವು ಏನೇ ಒಂದು ಆಹಾರ ತಗೊಂಡಾಗ ಈ ಒಂದು ಆಹಾರ ಎನರ್ಜಿಯಾಗಿ ಕನ್ವರ್ಟ್ ಆಗೋ ಒಂದು ಪ್ರೋಸೆಸ್ಸಿಗೆ ನಾವು ಮೆಟಬಾಲಿಸಮ್ ಅಂತ ಹೇಳ್ತೀರಿ. ಸೊ ಈಗ ನಾವು ಏನೇ ಒಂದು ಆಹಾರ ತಗೊಂಡಾಗ ಇದರಲ್ಲಿ ಸರ್ಟನ್ ಗ್ಲೂಕೋಸ್ ಮಾಲಿಕ್ಯೂಲ್ಸ್ ಡೆವಲಪ್ ಆಗ್ತಾ ಹೋಗುತ್ತೆ. ಸೊ ಈ ಗ್ಲೂಕೋಸ್ ಮಾಲಿಕ್ಯೂಲ್ಸ್ ನಮ್ಮ ಎನರ್ಜಿ ಪ್ರೊಡಕ್ಷನಿಗೆ ತುಂಬ ಇಂಪಾರ್ಟೆಂಟ್. ಸೊ ಒಂದು ವೇಳೆ ನಮ್ಮ ರಕ್ತದಲ್ಲಿ ಈ ಗ್ಲೂಕೋಸ್ ಮಾಲಿಕ್ಯೂಲ್ಸ್ ನಾರ್ಮಲ್ ವ್ಯಾಲ್ಯೂಕ್ಕಿಂತ ಹೆಚ್ಚಾಗಿ ನಮ್ಮ ದೇಹದಲ್ಲಿ, ನಮ್ಮ ರಕ್ತದಲ್ಲಿ, ಮೂತ್ರದಲ್ಲಿ ಕಂಡುಬಂದಾಗ ಆಗ ಒಬ್ಬ ವ್ಯಕ್ತಿಗೆ ಡಯಾಬಿಟೀಸ್ ಇದೆ ಅಥವಾ ಸಕ್ಕರೆ ಕಾಯಿಲೆ ಇದೆ ಅಂತ ನಾವು ಹೇಳ್ತೀರಿ. ಈ ಒಂದು ಮೆಟಬಾಲಿಕ್ ಡಿಸಾರ್ಡರ್ ಅಂತ ನಾವು ಹೇಳಿದಾಗ ಈ ಒಂದು ಮೆಟಬಾಲಿಸಮಲ್ಲಿ ಏರುಪೇರು ಆದಾಗ ಅಥವಾ ಈ ಗ್ಲುಕೋಸ್ ಹಾರ್ಮೋನ್, ಗ್ಲುಕೋಸ್ ಮಾಲಿಕ್ಯೂಲ್ನ ಕಂಟ್ರೋಲ್ ಮಾಡೋದಕ್ಕೆ ಸರ್ಟನ್ ಹಾರ್ಮೋನ್ಸ್ ಇರುತ್ತೆ, ಸರ್ಟನ್ ರೆಸೆಪ್ಟಾರ್ಸ್ ಇರುತ್ತೆ. ಸೊ ಅದಲ್ಲಿ ತೊಂದರೆ ಆಗಿ ಆಗ ಈ ರಕ್ತದಲ್ಲಿ ಗ್ಲೂಕೋಸ್ ಅಂಶ ಹೆಚ್ಚಾದಾಗ ಆಗ ಒಬ್ಬ ವ್ಯಕ್ತಿಗೆ ಈ ಒಂದು ಸಕ್ಕರೆ ಕಾಯಿಲೆ ಕಂಡು ಬಂದಿದೆ ಅಂತ ಹೇಳಬಹುದು.
ಈ ಡಯಾಬಿಟಿಸ್ ಅಲ್ಲಿ ಏನಾದರೂ ಟೈಪ್ಸ್ ಅನ್ನುವಂಥದ್ದು ಇದೆಯಾ ಡಾಕ್ಟರ್?
ಜನರಲಿ ಈ ಒಂದು ಡಯಾಬಿಟೀಸಲ್ಲಿ ನಾವು ಮೂರು ಥರದ ಡಿಫ್ರೆಂಟ್ ಟೈಪ್ಸ್ನ ನಾವು ನೋಡ್ತೀರಿ. ಒಂದು ಟೈಪ್ 1 ಡಯಾಬಿಟೀಸ್ ಅಂತ ಹೇಳ್ತೀರಿ, ಇನ್ನೊಂದು ಟೈಪ್ 2 ಡಯಾಬಿಟೀಸ್ ಅಂತ ಹೇಳ್ತೀರಿ, ಮೂರನೇದು ಜೆಸ್ಟೇಷನಲ್ ಡಯಾಬಿಟೀಸ್ ಅಂತ ನಾವು ಹೇಳ್ತೀರಿ. ಟೈಪ್ 1 ಡಯಾಬಿಟೀಸಲ್ಲಿ ಸಾಮಾನ್ಯವಾಗಿ ಒಂದು ಬೆಟರ್ ಅಂಡರ್ಸ್ಟ್ಯಾಂಡಿಂಗಿಗೆ ನಾವು ಹೇಳ್ತೀರಿ, ವೇರ್ ಇದು ಚಿಕ್ಕ ಮಕ್ಕಳಲ್ಲಿ ಕಂಡು ಬಂದಾಗ ಅಥವಾ ಒಬ್ಬ ಪೇಷಂಟ್ ವಯಸ್ಸು 40 ವರ್ಷಕ್ಕೆ ಮುಂಚೆ ಕಂಡು ಬಂದಾಗ ಇದಕ್ಕೆ ನಾವು ಜನರಲಿ ಟೈಪ್ 1 ಡಯಾಬಿಟಿಸ್ ಅಥವಾ ಇದಕ್ಕೆ ಇನ್ನೊಂದು ಹೆಸರು ಇನ್ಸುಲಿನ್ ಡಿಪೆಂಡೆಂಟ್ ಡಯಾಬಿಟೀಸ್ ಮಿಲೈಟಸ್ ಅಂತ ಹೇಳ್ತೀರಿ. ಅಂದರೆ ಈ ಒಂದು ಸಮಸ್ಯೆಯಲ್ಲಿ ನಮ್ಮ ದೇಹದಲ್ಲಿ ಒಂದು ಇನ್ಸುಲಿನ್ ಅಂತ ಒಂದು ಹಾರ್ಮೋನ್ ಇರುತ್ತೆ, ಆ ಹಾರ್ಮೋನ್ ಉತ್ಪತ್ತಿ ಆಗ್ತಿರೋದಿಲ್ಲ. ಆಗ ಇದಕ್ಕೆ ನಾವು ಇನ್ಸುಲಿನ್ ಡಿಪೆಂಡೆಂಟ್ ಅಥವಾ ಟೈಪ್ 1 ಡಯಾಬಿಟೀಸ್ ಅಂತ ಹೇಳ್ತೀರಿ. ಅದೇ ಥರ ಟೈಪ್ 2 ಡಯಾಬಿಟೀಸಿಗೆ ನಾವು ನೋಡ್ತೀರಿ, ವೇರ್ 40 ವರ್ಷ ಆದಮೇಲೆ ಕಂಡುಬರುವಂಥದ್ದು ಒಂದು. ನಂತರ ಇದರಲ್ಲಿ ಇನ್ಸುಲಿನ್ ಪ್ರೊಡಕ್ಷನ್ ಇರುತ್ತೆ, ಬಟ್ ಇನ್ಸುಲಿನ್ ಏನು ಒಂದು ಫಂಕ್ಷನಿಂಗ್ ಇರುತ್ತೋ ಆ ಫಂಕ್ಷನಿಂಗ್ ಕಡಿಮೆ ಆಗ್ತಿರುತ್ತೆ. ಸೊ ಇದಕ್ಕೆ ಇನ್ನೊಂದು ಹೆಸರು ನಾವು ಹೇಳ್ತೀರಿ non insulin dependent diabetes mellitus ಅಂತ ಹೇಳ್ತೀರಿ. ಮೂರನೇದು ಜೆಸ್ಟೇಷನಲ್ ಡಯಾಬಿಟೀಸ್ ಅಂತ ಹೇಳ್ತೀರಿ. ಅಂದರೆ ಮಹಿಳೆಯರಲ್ಲಿ ಡ್ಯೂರಿಂಗ್ ಪ್ರೆಗ್ನೆನ್ಸಿ ಈ ಒಂದು ಸಮಸ್ಯೆ ಕಂಡುಬಂದಾಗ ಇದಕ್ಕೆ ನಾವು ಜೆಸ್ಟೇಷನಲ್ ಡಯಾಬಿಟೀಸ್ ಅಂತ ಹೇಳ್ತೀರಿ.
ಯಾವೆಲ್ಲ ಕಾರಣಗಳಿಂದಾಗಿ ಈ ಡಯಾಬಿಟಿಸ್ ಅನ್ನುವಂಥದ್ದು ಕಾಣಿಸ್ಕೊಳ್ಳುತ್ತೆ?
This is very important. Diabetes ಕಂಡುಬರೋದಕ್ಕೆ ನಾನಾ ಕಾರಣಗಳನ್ನ ನಾವು ನೋಡಬಹುದು. ರೀಸೆಂಟ್ ಸ್ಟಡೀಸ್ ಪ್ರಕಾರ ನಮ್ಮ ದೇಶದಲ್ಲಿ ನಾವು ನೋಡಿದಾಗ 10 ಜನ ರ್ಯಾಂಡಮ್ ಆಗಿ ನಾವು 10 ಜನಕ್ಕೆ ನಾವು ತಗೊಂಡಾಗ 6 ಜನದಲ್ಲಿ ಈ ಒಂದು ಸಮಸ್ಯೆ ಇದೆ ಅಂತ ನಾವು ನೋಡಬಹುದು. ಸೊ ಇದರಲ್ಲಿ ಒಂದು ತುಂಬ ಇಂಪಾರ್ಟೆಂಟ್ ರೀಸನ್ ಒಂದು ಸ್ಟ್ರಾಂಗ್ ಫೆಮಿಲಿಯಲ್ ಹಿಸ್ಟ್ರಿ, ಅಂದರೆ ತಂದೆ ತಾಯಿ ಅಥವಾ ಅವರ ಬ್ಲಡ್ ರಿಲೇಷನ್ಸಲ್ಲಿ ಯಾರಿಗಾದರೂ ಒಬ್ಬರಲ್ಲಿದ್ದರೆ ಸರ್ಟನ್ ಜೆನೆಟಿಕ್ ಟ್ರೈಟ್ಸ್ಲಿಂದ ಈ ಒಂದು ಸಮಸ್ಯೆ ಬರುವಂಥದ್ದು ಇದು ತುಂಬ ಹೆಚ್ಚಾಗಿ ನಾವು ನೋಡ್ತೀರಿ. ಎರಡನೇದು, ನಮ್ಮ ಜೀವನ ಶೈಲಿ ನಾವು ಕರೆಕ್ಟಾಗಿ ಇಟ್ಕೊಂಡಿರಲಿಲ್ಲ ಅಂದರೆ ಈ ಒಂದು ಸಮಸ್ಯೆ ಬರಬಹುದು. ಸೊ ಈಗ ನಾವು ನೋಡ್ತೀರಿ ವೇರ್ ಅರ್ಬನೈಸೇಷನ್ ಹೆಚ್ಚಾಗ್ತಾ ಇದೆ, ನಾವು ಒಂದೇ ಕಡೆ ಕೂತಿ ಸುಮಾರು ಗಂಟೆಯಷ್ಟು ಸಮಯ ಕೆಲಸ ಮಾಡ್ತೀರಿ, ಯಾವುದೇ ಥರದ ಒಂದು ವ್ಯಾಯಾಮ ಮಾಡೋದಿಲ್ಲ, ತುಂಬ ಜಾಸ್ತಿ ಜಂಕ್ ಫುಡ್ ಮೇಲೆ ಡಿಪೆಂಡ್ ಆಗಿರೋದಿರಬಹುದು, ಅಥವಾ ತುಂಬ ಏರಿಯೇಟೆಡ್ ಡ್ರಿಂಕ್ಸ್ ಇರಬಹುದು, ಆಲ್ಕೋಹಾಲ್ ಇರಬಹುದು, ಸ್ಮೋಕಿಂಗ್ ಇರಬಹುದು. ಇವೆಲ್ಲ ಒಂದು ಕಾಂಟ್ರಿಬ್ಯೂಟಿಂಗ್ ಫ್ಯಾಕ್ಟರ್ ಆಗ್ತಾ ಈ ಒಂದು ಸಮಸ್ಯೆ ಬರಬಹುದು. ತುಂಬ ಫಾರ್ ಅ ವೆರಿ ಲಾಂಗ್ ಇಯರ್ಸ್ ಬರೀ ನೈಟ್ ಶಿಫ್ಟೇ ಕೆಲಸ ಮಾಡೋದಿರಬಹುದು. ಸೊ ಅಗೇನ್ಸ್ಟ್ ಈ ಸಿಕ್ಯಾಟ್ರಿನ್ ರಿದಮ್ ನಾವು ಕೆಲಸ ಮಾಡ್ತಾ ಹೋದಾಗ ಸರ್ಟನ್ ಇಂಡಿವಿಜುವಲ್ಸಲ್ಲಿ ಈ ಒಂದು ಸಮಸ್ಯೆ ಬರುವಂಥದ್ದು. ಮೂರನೇದು ನಾವು ನೋಡ್ತೀರಿ ವೇರ್ ನಮ್ಮ ದೇಹದಲ್ಲಿ ಪದೇ ಪದೇ ಬ್ಯಾಕ್ಟೀರಿಯಲ್ ಅಥವಾ ವೈರಲ್ ಇನ್ಫೆಕ್ಷನ್ಸ್ ಆಗ್ತಾ ಪ್ಯಾನ್ಕ್ರಿಯಾಸಿಗೆ ಅಂತ ಒಂದು ಗ್ರಂಥಿ ಇರುತ್ತೆ, ಅದಕ್ಕೆ ಒಂದು ವೇಳೆ ಆ ಪ್ಯಾನ್ಕ್ರಿಯಾಟೈಟಿಸ್ ಆಗ್ತಾ ಇದ್ದಾಗ over a period of time ಈ ಒಂದು ಸಮಸ್ಯೆ ಆಗಬಹುದು. ಸರ್ಟನ್ ಇಂಡಿವಿಜುವಲ್ಸಲ್ಲಿ ನಾವು ನೋಡ್ತೀರಿ ವೇರ್ ನಮ್ಮ ದೇಹಕ್ಕೆ ಏನಾದರೂ ಒಂದು ಇಂಜುರಿ ಆದಾಗ, ಬ್ಲಂಟ್ ಇನ್ಸ್ಟ್ರೂಮೆಂಟ್ ಇಂಜುರಿ ಆಗಿರಬಹುದು ಅಥವಾ ಬೇರೆ ಏನೋ ಒಂದು ಕಾರಣದಿಂದ ಇಂಜುರಿ ಆಗಿ ಅಥವಾ ಒಂದು ಏನಾದರೂ ಒಂದು ಟ್ಯೂಮರ್ ಆಗಿ ಆ ಪ್ಯಾನ್ಕ್ರಿಯಾಸ್ನ ತೆಗೆಯುವಂಥ ಸಿಚುವೇಶನ್ ಇದ್ದಾಗ ಪ್ಯಾನ್ಕ್ರಿಯಾಕ್ಟಮಿ ಆದಾಗಲೂ ಕೂಡ ಈ ಒಂದು ಸಮಸ್ಯೆ ಕಂಡುಬರಬಹುದು. ನಮ್ಮ ದೇಹದಲ್ಲಿ ಸರ್ಟನ್ ಇಮ್ಯೂನ್ ರೆಸ್ಪಾನ್ಸ್ ಇರುತ್ತೆ. ಸೊ ಈ ಇಮ್ಯೂನ್ ರೆಸ್ಪಾನ್ಸ್, ಇಮ್ಯೂನ್ ಸಿಸ್ಟಮ್ ಹೆಚ್ಚಾಗಿ ನಮ್ಮ ದೇಹದ ಹೆಲ್ತಿ ಸೆಲ್ಸ್ನ, ಪ್ಯಾನ್ಕ್ರಿಯಾಸ್ನ ಟಾರ್ಗೆಟ್ ಸೆಲ್ಸ್ನ ಟಾರ್ಗೆಟ್ ಮಾಡಿ ಅದನ್ನು ಡೆಸ್ಟ್ರಾಯ್ ಮಾಡಿದಾಗ ಆಗಲೂ ಕೂಡ ಇನ್ಸುಲಿನ್ ಉತ್ಪತ್ತಿ ಆಗ್ತಿರೋದಿಲ್ಲ, ಆಗಲೂ ಕೂಡ ಈ ಒಂದು ಸಮಸ್ಯೆ ಬರಬಹುದು. ಒಬೆಸಿಟಿ ಹೆಚ್ಚಾದಾಗ, ಸ್ಪೆಸಿಫಿಕಲಿ ಟ್ರಂಕಲ್ ಒಬೆಸಿಟಿ, ಬೊಜ್ಜು ಹೆಚ್ಚಾದಾಗಲೂ ಕೂಡ ಈ ಒಂದು ಸಮಸ್ಯೆ ಕಂಡುಬರಬಹುದು. ಸೊ ಈ ಥರ ಡಯಾಬಿಟೀಸ್ ಬರೋದಕ್ಕೆ ನಾನಾ ಕಾರಣಗಳನ್ನ ನಾವು ನೋಡಬಹುದು. ಒಬ್ಬ ವ್ಯಕ್ತಿಯಲ್ಲಿ ಬರೀ ಒಂದು ಕಾರಣನ ನಾವು ನೋಡಬಹುದು, ಮಲ್ಟಿಪಲ್ ಫ್ಯಾಕ್ಟರ್ಸು ಕೂಡ ನಾವು ನೋಡಬಹುದು.
ಇನ್ನು ಗುಣಲಕ್ಷಣಗಳು, ಸಿಂಪ್ಟಮ್ಸ್ ಬಗ್ಗೆ ತಿಳಿಸ್ಕೊಡೋದಾದ್ರೆ?
ಜನರಲಿ ಟೈಪ್ 1 ಮತ್ತು ಟೈಪ್ 2 ಅಲ್ಲಿ ಸರ್ಟನ್ ಕಾಮನ್ ಸಿಮ್ಟಮ್ಸ್ನ ನಾವು ನೋಡ್ತೀರಿ. ಲೈಕ್ ತುಂಬ ಕಾಮನ್ ಸಿಮ್ಟಮ್ ನಾವು ನೋಡ್ತೀರಿ ವೇರ್ ತುಂಬ ಜಾಸ್ತಿ ಬಾಯಾರಿಕೆ ಆಗ್ತಾ ಹೋಗುತ್ತೆ, ತುಂಬ ಜಾಸ್ತಿ ಸುಸ್ತಾಗೋದು, ಮೂತ್ರದ ವಿಸರ್ಜನೆ ಹೆಚ್ಚಾಗೋದು, ಅದು ಕೂಡ ರಾತ್ರಿ ಹೊತ್ತು ಹೆಚ್ಚಾಗೋದು. So very frequently every 2 hours 3 hours ನಾವು ನೀರು ಕಡಿಮೆ ಕುಡಿದಿದ್ರು ಕೂಡ ಮೂತ್ರ ಹೆಚ್ಚಾಗಿ ಹೋಗುವಂಥದ್ದು. ಇದು ಸರ್ಟನ್ ಕಾಮನ್ ಸಿಮ್ಟಮ್ಸ್ನ ನಾವು ನೋಡ್ತೀರಿ. ಅದನ್ನು ಬಿಟ್ಟು ನಾವು ನೋಡ್ತೀರಿ ವೇರ್ ಏನಾದರೂ ಒಂದು ಇನ್ಫೆಕ್ಷನ್ ಆದಾಗ, ಲೈಕ್ ಮೂತ್ರದ ಇನ್ಫೆಕ್ಷನ್ ಆಗಬಹುದು ಅಥವಾ ಚರ್ಮದ ಮೇಲೆ ಸರ್ಟನ್ ಬಾಯ್ಲ್ಸ್ ಆಗಬಹುದು, ಕುರ ಆಗಬಹುದು. ಇದನ್ನು ನಾವು ಔಷಧಿ ತೊಗೊಂಡಾಗ ಕಡಿಮೆ ಆಗುತ್ತೆ, ಮತ್ತೆ 8-10 ದಿನದಲ್ಲಿ ಮತ್ತೆ ಅದೇ ಥರದ ಇನ್ಫೆಕ್ಷನ್ ಆಗಬಹುದು. ಸೊ ಫ್ರೀಕ್ವೆಂಟ್ ಸ್ಕಿನ್ ಇನ್ಫೆಕ್ಷನ್ಸ್ ಅಥವಾ ರಿಪಿಟೇಟಿವ್ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಆಗಬಹುದು. ಇದನ್ನು ಒಂದು ತುಂಬ ಕಾಮನ್ ಆಗಿ ನಾವು ನೋಡ್ತೀರಿ. ಅಥವಾ ಏನಾದರೂ ಒಂದು ಗಾಯ ಆದಾಗ ಆ ಗಾಯ ಬೇಗ ವಾಸಿ ಆಗ್ತಿರೋದಿಲ್ಲ, ತುಂಬ ಜಾಸ್ತಿ ಹೇರ್ ಫಾಲ್ ಆಗಬಹುದು, ಸಡನ್ನಾಗಿ ಅನ್ಎಕ್ಸ್ಪ್ಲೇನ್ಡ್ ವೇಟ್ ಲಾಸ್ ಆಗಬಹುದು, ಒಂದು ತಿಂಗಳಲ್ಲೇ 4-5 kg ತೂಕ ಕಡಿಮೆ ಆಗ್ತಾ ಹೋಗ್ಬಿಡ್ಬಹುದು, ತುಂಬಾ ಜಾಸ್ತಿ ಸುಸ್ತಾಗುವಂಥದ್ದು, ಯಾವುದೇ ಒಂದು ಕೆಲಸ ಮಾಡೋಕ್ಕೆ ಆಸಕ್ತಿ ಇರೋದಿಲ್ಲ. ಈ ಥರ ಸಾಕಷ್ಟು ಸಿಮ್ಟಮ್ಸ್ನ ನಾವು ನೋಡಬಹುದು. ಅದನ್ನು ಒಂದು ಲಾಂಗ್ ಸ್ಟ್ಯಾಂಡಿಂಗ್ ಕೇಸಸ್ಸಲ್ಲಿ ನಾವು ನೋಡ್ತೀರಿ. ಇದರ ಜೊತೆ ಸಾಕಷ್ಟು ಕೇಸಸ್ಸಲ್ಲಿ ನಾವು ನೋಡ್ತೀರಿ ಕೈ ಕಾಲಲ್ಲಿ ಚುಚ್ಚದಂಗಾಗೋದು, ಕೈ ಕಾಲಲ್ಲಿ ಒಂಥರ ಮರಗಟ್ಟದಂಗಾಗೋದು, ಅಥವಾ ಕಾಲಲ್ಲಿ ಸ್ಪರ್ಶ ಜ್ಞಾನ ಇರೋದಿಲ್ಲ. ಈ ಥರದ ಸಿಮ್ಟಮ್ಸ್ನ ನಾವು ನೋಡ್ತೀರಿ. ಸೊ ಬೇರೆ ಥರದ ಇಂಡಿವಿಜುವಲ್ಸೇ ನಾವು ನೋಡಬಹುದು ವೇರ್ ಪದೇ ಪದೇ ಜ್ವರ ಬರಬಹುದು. ಸೊ ಈ ಜ್ವರಕ್ಕೆ ನಾವು ಔಷಧಿ ತೊಗೊಂಡಾಗ ಕಡಿಮೆ ಆಗುತ್ತೆ, ನಂತರ ಮತ್ತೆ ಒಂದು 10-15 ದಿನದಲ್ಲೇ ಮತ್ತೆ ಜ್ವರ ಬರೋದು, ಇದರ ಜೊತೆ ಅನ್ಎಕ್ಸ್ಪ್ಲೇನ್ಡ್ ವೇಟ್ ಲಾಸ್ ಆಗೋದು, ಹೊಟ್ಟೆ ಹಸಿವು ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಈ ಥರದ ಒಂದು ಸಿಮ್ಟಮ್ಸ್ನ ಇದ್ದಾಗ ಈ ಒಂದು ಕಾಯಿಲೆ ಇರಬಹುದು ಅಂತ ನಾವು ನೋಡಬಹುದು.
ಓಕೆ ಡಾಕ್ಟರ್, ನೀವೇ ಹೇಳ್ತಿದ್ರಿ ಟೈಪ್ 1 ಡಯಾಬಿಟಿಸ್ ಅಂತ ಬಂದಾಗ ಇನ್ಸುಲಿನ್ ಹಾರ್ಮೋನ್ ಅನ್ನುವಂಥದ್ದು ಉತ್ಪತ್ತಿ ಆಗ್ತಾ ಇರಲ್ಲ ಅಂತ.
ಕರೆಕ್ಟ್.
ಯಾಕಾಗಿ ಉತ್ಪತ್ತಿ ಆಗಲ್ಲ ಮತ್ತೆ ಯಾರಲ್ಲಿ ಈ ಇನ್ಸುಲಿನ್ ಹಾರ್ಮೋನ್ ಅನ್ನುವಂಥದ್ದು ಉತ್ಪತ್ತಿ ಆಗೋದಿಲ್ಲ?
ನೋಡಿ, ಟೈಪ್ 1 ಡಯಾಬಿಟೀಸ್ ಜನರಲಿ ನಾನು ಆಗಲೇ ಹೇಳಿದಂಗೆ ಒಂದು ಮಕ್ಕಳಲ್ಲಿ ಕಂಡುಬಂದಾಗ ಅಥವಾ 40 ವರ್ಷಕ್ಕೆ ವಯಸ್ಸಿಗಿಂತ ಮುಂಚೆ ಕಂಡುಬಂದಾಗ ಒಂದು ಕಾಮನ್ ಅಂಡರ್ಸ್ಟ್ಯಾಂಡಿಂಗಿಗೆ ಇದನ್ನು ನಾವು ಹೇಳ್ತೀರಿ. ಸೊ ಈ ಟೈಪ್ 1 ಡಯಾಬಿಟೀಸ್ ಏನಕ್ಕಾಗತ್ತೆ ಅಥವಾ ಇನ್ಸುಲಿನ್ ಹಾರ್ಮೋನ್ ಏನಕ್ಕೆ ಉತ್ಪತ್ತಿ ಆಗೋದಿಲ್ಲ ಅಂತ ಕೇಳಿದಾಗ, ನಾನು ಆಗಲೇ ಹೇಳ್ದಂಗೆ ನಮ್ಮ ದೇಹದಲ್ಲಿ ಒಂದು ಇಮ್ಯೂನ್ ಸಿಸ್ಟಮ್ ಇರುತ್ತೆ. ಸೊ ಈ ಇಮ್ಯೂನ್ ಸಿಸ್ಟಮ್ ಬೇಸಿಕ್ ಫಂಕ್ಷನ್ ಏನಾಗತ್ತಂದರೆ, ನಮ್ಮ ದೇಹದಲ್ಲಿ ಒಂದು ವೇಳೆ ಯಾವುದಾದ್ರೂ ಒಂದು ಬ್ಯಾಕ್ಟೀರಿಯಾ ಅಥವಾ ಒಂದು ವೈರಸ್ ಬಂದಾಗ ಈ ಇಮ್ಯೂನ್ ಸಿಸ್ಟಮ್ ಹೆಚ್ಚಾಗಿ ಆ ಒಂದು ಬ್ಯಾಕ್ಟೀರಿಯಾ ಅಥವಾ ಒಂದು ವೈರಸ್ನ ಟಾರ್ಗೆಟ್ ಮಾಡಿ ಅದನ್ನು ಡೆಸ್ಟ್ರಾಯ್ ಮಾಡುವಂಥ ಕೆಲಸ ಇರುತ್ತೆ. ಈ ಥರದ ಒಂದು ಆಟೋ ಇಮ್ಯೂನ್ ಡಿಸೀಸಸಲ್ಲಿ ಏನಾಗುತ್ತಂದರೆ, ನಮ್ಮ ದೇಹದಲ್ಲಿ ಯಾವುದೇ ಥರದ ಒಂದು ಬ್ಯಾಕ್ಟೀರಿಯಾ ಇರೋದಿಲ್ಲ, ವೈರಸ್ ಇರೋದಿಲ್ಲ, ಆದರೂ ಕೂಡ ಈ ಇಮ್ಯೂನ್ ಸಿಸ್ಟಮ್ ಹೆಚ್ಚಾಗಿ ನಮ್ಮ ದೇಹದ ಸರ್ಟನ್ ಸೆಲ್ಸ್ನ ಅದನ್ನು ಟಾರ್ಗೆಟ್ ಮಾಡಿ, ಈ ಸೆಲ್ ನಮ್ಮದಲ್ಲ, ಇದು ಫಾರಿನ್ ಬಾಡಿ ಸೆಲ್ ಅಂತ ಅದನ್ನು ಐಡೆಂಟಿಫೈ ಮಾಡಿ ಅದನ್ನು ಡೆಸ್ಟ್ರಾಯ್ ಮಾಡ್ತಾ ಹೋಗುತ್ತೆ. ಸೊ ಟೈಪ್ 1 ಡಯಾಬಿಟೀಸಲ್ಲಿ ಏನಾಗುತ್ತೆ ಅಂದರೆ, ನಮ್ಮ ಇಮ್ಯೂನ್ ಸಿಸ್ಟಮ್ ಹೆಚ್ಚಾಗಿ ಪ್ಯಾನ್ಕ್ರಿಯಾಸಲ್ಲಿ ಸರ್ಟನ್ ಸೆಲ್ಸ್ ಇರುತ್ತೆ, ಇದಕ್ಕೆ ನಾವು ಬೀಟಾ ಸೆಲ್ಸ್ ಅಂತ ಹೇಳ್ತೀರಿ. ಸೊ ಈ ಬೀಟಾ ಸೆಲ್ಸ್ನ ಟಾರ್ಗೆಟ್ ಮಾಡಿ ಡೆಸ್ಟ್ರಾಯ್ ಮಾಡ್ತಾ ಹೋಗುತ್ತೆ. ಸೊ ಕಂಟಿನ್ಯೂಸ್ ಆಗಿ ಅದು ಡೆಸ್ಟ್ರಾಯ್ ಮಾಡ್ತಾ ಹೋದಾಗ ಈ ಬೀಟಾ ಸೆಲ್ ಇನ್ಸುಲಿನ್ ಹಾರ್ಮೋನ್ನ ಪ್ರೊಡ್ಯೂಸ್ ಮಾಡುವಂಥದ್ದು. ಸೊ ಈ ಬೀಟಾ ಸೆಲ್ ಇರಲಿಲ್ಲ ಅಂದರೆ ನಮ್ಮ ದೇಹದಲ್ಲಿ ಇನ್ಸುಲಿನ್ ಹಾರ್ಮೋನ್ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಇದರಿಂದ ನಮ್ಮ ದೇಹದಲ್ಲಿ, ನಮ್ಮ ರಕ್ತದಲ್ಲಿ ಗ್ಲೂಕೋಸ್ ಮಾಲಿಕ್ಯೂಲ್ಸ್ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಈ ಟಾರ್ಗೆಟ್ ಸೆಲ್ಸ್ನ ಏನಕ್ಕೆ ಡೆಸ್ಟ್ರಾಯ್ ಮಾಡುತ್ತೆ ಅಂತ ಕೇಳಿದಾಗ, this is a very complex situation ಆಗಬಹುದು, ವೇರ್ ಸರ್ಟನ್ ಕೇಸಸಲ್ಲಿ ನಾವು ರೀಸನ್ನೇ ಐಡೆಂಟಿಫೈ ಮಾಡೋಕ್ಕಾಗೋದಿಲ್ಲ. ವೇರ್ ಅವರ ತಂದೆ ತಾಯಿ ಇರಬಹುದು ಅಥವಾ ಅವರ ಅಜ್ಜ ಅಜ್ಜಿ, ಅವರ ವಂಶದಲ್ಲಿ ಯಾರಿಗೂ ಕೂಡ ಈ ಒಂದು ಸಮಸ್ಯೆ ಇಲ್ಲದಿದ್ರೂ ಕೂಡ ಈ ಪರ್ಟಿಕ್ಯುಲರ್ ಮಕ್ಕಳಿಗೆ ಈ ಒಂದು ಸಮಸ್ಯೆ ಬರಬಹುದು. ಸೊ ಇದು ಏನಕ್ಕೆ ಬರುತ್ತೆ, ಅಥವಾ ಸರ್ಟನ್ ಸ್ಟ್ರೆಸ್ಲಿಂದ ಆಗಬಹುದಾ ಅಥವಾ ಸರ್ಟನ್ ರೇಡಿಯೇಷನ್ಸ್ಲಿಂದ ಆಗಬಹುದಾ, it is all certain possibilities ಆಗಬಹುದು. ಎಲ್ಲದರಲ್ಲೂ ಕೂಡ ಈ ಥರದ ಸಮಸ್ಯೆ ಆಗೋದಿಲ್ಲ. ಬಟ್ ಈ ಇಮ್ಯೂನ್ ಸಿಸ್ಟಮ್ ಏನಕ್ಕೆ ಹೆಚ್ಚಾಗುತ್ತೆ ಅಂತ ಇದ್ರ ಮೇಲೆ ಸಾಕಷ್ಟು ರಿಸರ್ಚ್ ನಡೀತಾ ಇದೆ. ಬಟ್ ಕನ್ಕ್ಲೂಸಿವ್ ಆಗಿ ಇದರಿಂದನೇ ಈ ಒಂದು ಸಮಸ್ಯೆ ಆಗ್ತಾ ಇದೆ ಅಂತ ಹೇಳೋದು ಕಷ್ಟ ಆಗಬಹುದು. ಸರ್ಟನ್ ಜೆನೆಟಿಕ್ ಮ್ಯೂಟೇಷನ್ ಆಗಬಹುದು, ಅಥವಾ ಡ್ಯೂರಿಂಗ್ ಪ್ರೆಗ್ನೆನ್ಸಿ ಪ್ಯಾಸಿವ್ ಸ್ಮೋಕಿಂಗ್, ಒಂದು ಆ್ಯಕ್ಟಿವ್ ಸ್ಮೋಕಿಂಗ್ ಅಥವಾ ಪ್ಯಾಸಿವ್ ಸ್ಮೋಕಿಂಗು ಕೂಡ ಒಂದು ರೀಸನ್ನ ನಾವು ಹೇಳ್ಬಹುದು. ಬಟ್ ಇದರಲ್ಲಿಂದನೇ ಆಗ್ತಿದೆ ಅಂತ ಹೇಳೋದು ಕಷ್ಟ ಆಗಬಹುದು. ಸೊ ಈ ಥರ ಇಮ್ಯೂನ್ ಸಿಸ್ಟಮ್ ಹೆಚ್ಚಾಗಿ ನಮ್ಮ ದೇಹದಲ್ಲಿ ಇನ್ಸುಲಿನ್ ಪ್ರೊಡಕ್ಷನ್ ಕಡಿಮೆ ಆದಾಗ ಆಗ ಈ ಒಂದು ಟೈಪ್ 1 ಡಯಾಬಿಟಿಸ್ ಕಂಡುಬರಬಹುದು.
ಓಕೆ ಡಾಕ್ಟರ್, ಇನ್ನು ಲೈಫ್ ಸ್ಟೈಲಲ್ಲಿ ಏನೆಲ್ಲ ಚೇಂಜಸ್ ಮಾಡ್ಕೋಬೇಕು ಅಂತ, ಯಾಕಂದರೆ ಲೈಫ್ ಸ್ಟೈಲಿಂದನೂ ಕೂಡ ಡಯಾಬಿಟಿಸ್ ಅನ್ನುವಂಥದ್ದು ಕಾಣಿಸ್ಕೊಳ್ಳುತ್ತೆ ಅಂತ ನೀವೇ ಹೇಳ್ತಿದ್ರಿ.
Correct.
So ಹಾಗಾಗಿ ಲೈಫ್ ಸ್ಟೈಲಲ್ಲಿ ಏನೆಲ್ಲ ಚೇಂಜಸ್ ಮಾಡ್ಕೋಬೇಕು?
Life style changes definitely ತುಂಬ ಇಂಪಾರ್ಟೆಂಟ್. ಸೊ ನಾನು ಆಗಲೇ ಹೇಳಿದಂಗೆ ನಾವು ಒಂದೇ ಕಡೆ ಕೂತು ಕೆಲಸ ಮಾಡೋದಿರಬಹುದು. ಸೊ ಇದನ್ನು ನಾವು ಬೇರೆ ಥರದ ನಾವು ನೋಡಿದಾಗ ನಮ್ಮ ಫಿಸಿಕಲ್ ಆ್ಯಕ್ಟಿವಿಟಿ ನಾವು ಚೆನ್ನಾಗಿ ಇಟ್ಕೊಳ್ಬೇಕಾಗತ್ತೆ. ದಿನಕ್ಕೆ ಅಟ್ಲೀಸ್ಟ್ ಒಂದು 7,000 ಅಥವಾ 8,000 ಹೆಜ್ಜೆ ನಾವು ನಡಿಬೇಕಾಗತ್ತೆ. ಅಥವಾ ಸಿಂಪಲ್ ದಿನ ನಾವೊಂದು 45 ನಿಮಿಷ ಬೆಳಗಿನ ಜಾವ ವಾಕ್ ಮಾಡೋದು ತುಂಬ ಇಂಪಾರ್ಟೆಂಟ್. ಇದರ ಜೊತೆ ಈಗ ನಾವು ನೋಡ್ತೀರಿ ವೇರ್ ಸಾಕಷ್ಟು ಜನಕ್ಕೆ ವರ್ಕ್ ಫ್ರಮ್ ಹೋಮ್ ಆಪ್ಷನ್ ಇದೆ ಅಥವಾ ಹೈಬ್ರಿಡ್ ಆಪ್ಷನ್ ಇದೆ. ಸೊ ಇವೆಲ್ಲ ಇದ್ರೂ ಕೂಡ ಈಗ ನಾವು ಒಂದೇ ಕಡೆ ಕೂತು ಕೆಲಸ ಮಾಡ್ತಿದ್ರು ಕೂಡ ನಾವು ದಿನ ಎಕ್ಸಸೈಸಿಗೆ ಅಂತ ಒಂದು 45 ನಿಮಿಷ ನಾವು ತೆಗೆದಿಟ್ಟು ಸಿಂಪಲ್ ವಾಕ್ ಮಾಡೋದಿರಬಹುದು, ಮನೆಯಲ್ಲೇ ಸ್ವಲ್ಪ ಸ್ಟ್ರೆಚಸ್ ಮಾಡೋದಿರಬಹುದು. ಇದನ್ನು ಮಾಡಿದ್ರೆ ಡೆಫಿನೆಟ್ಲಿ ತುಂಬ ಅನುಕೂಲ ಆಗುತ್ತೆ. ಇದರ ಜೊತೆ ನಮ್ಮ ಆಹಾರದಲ್ಲಿ ನಾವೊಂದು ಬ್ಯಾಲೆನ್ಸ್ಡ್ ಡಯಟ್ನ ಫಾಲೋ ಮಾಡೋದಿರಬಹುದು, ಎಲ್ಲ ಥರದ ಸೊಪ್ಪು ತರಕಾರಿಗಳಿರಬಹುದು, ಹೈ ಪ್ರೋಟೀನ್ ಡಯಟ್ ಇರಬಹುದು, ಇವನ್ನೆಲ್ಲ ನಾವು ಫಾಲೋ ಮಾಡ್ತಾ ಹೋದರೆ ಅನುಕೂಲ ಆಗ್ತಾ ಹೋಗುತ್ತೆ. ಸೊ ನಾನು ಆಗಲೇ ಹೇಳ್ದಂಗೆ ಆಲ್ಕೋಹಾಲ್ ಕನ್ಸಂಪ್ಷನ್ ಇರಬಹುದು, ಸ್ಮೋಕಿಂಗ್ ಜಾಸ್ತಿ ಮಾಡೋದಿರಬಹುದು, ಇದರಿಂದನೂ ಈ ಒಂದು ಸಮಸ್ಯೆ ಬರಬಹುದು. ಸೊ ಈ ಥರ ಅಭ್ಯಾಸಗಳಿದ್ದರೆ ಇದನ್ನು ರೆಡ್ಯೂಸ್ ಮಾಡೋದು ತುಂಬ ಇಂಪಾರ್ಟೆಂಟ್. ನಮ್ಮ ಹೈಟ್ ಆ್ಯಂಡ್ ವೆಯ್ಟ್ ಪ್ರೊಪೋರ್ಷನೇಟಾಗಿ ಇಟ್ಕೊಳ್ಬೇಕಾಗತ್ತೆ. ಸೊ ಈಗ ವೆಯ್ಟ್ ಹೆಚ್ಚಾಗ್ತಿದ್ರೆ ವೆಯ್ಟ್ನ ರೆಡ್ಯೂಸ್ ಮಾಡೋದು, ಒಂದು ಆಪ್ಟಿಮಮ್ ರೇಂಜಲ್ಲಿ ನಮ್ಮ ವೆಯ್ಟನ್ನ ಮೇಂಟೈನ್ ಮಾಡೋದು important. So simple diet and exercise, simple 45 minutes ಅಷ್ಟು ವಾಕ್ ಮಾಡೋದ್ರಿಂದ ಡೆಫಿನೆಟ್ಲಿ ಸಾಕಷ್ಟು ಅನುಕೂಲ ಆಗ್ತಾ ಹೋಗುತ್ತೆ. ಈಗ ನಾವು ಕ್ಲಿನಿಕ್ಸಲ್ಲಿ ನಾವು ನೋಡ್ತೀರಿ ವೇರ್ ತುಂಬ ಒಬೇಸ್ ಇರ್ತಾರೆ, ಸೇ 100 kgs ಅಥವಾ 120 kgs ಇರ್ತಾರೆ. ಆಗ ಅವರು ವೆಯ್ಟ್ ಲಾಸ್ ಮಾಡಬೇಕಾದಾಗ ಸಾಕಷ್ಟು ಡಿಫಿಕಲ್ಟಿ ಆಗಬಹುದು, ಸಾಕಷ್ಟು ಸಮಯ ಆಗ್ತಾ ಹೋಗುತ್ತೆ. ಅದೇ ಈಗ ನಮಗೆ ಗೊತ್ತಾಗ್ತಿದ್ರೆ ನಮ್ಮ ವೆಯ್ಟ್ ಗೇನ್ ಆಗ್ತಿದೆ ಅಂತ ಗೊತ್ತಾಗ್ತಿದ್ರೆ ಅದನ್ನು ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಅದು ಏನಕ್ಕೆ ಗೇನ್ ಆಗ್ತಿದೆ ಅಂತ ಐಡೆಂಟಿಫೈ ಮಾಡಿ ಅದ್ರ ಮೇಲೆ ವರ್ಕೌಟ್ ಮಾಡೋದಿರಬಹುದು. ಅಥವಾ ಸಿಂಪಲ್ ಎಕ್ಸಸೈಸ್ ನಾವು ರೆಗ್ಯುಲರಾಗಿ ನಾವು ವಾಕಿಂಗ್ ಎಲ್ಲ ನಾವು ಮಾಡ್ತಾ ಹೋದರೆ ಡೆಫಿನೆಟ್ಲಿ ವೆಯ್ಟ್ ಗೇನ್ ಆಗ್ದಿಲ್ದಂಗೆ ನಾವು ನೋಡ್ಕೊಳ್ಬಹುದು. ಇದು ಒಂದು ಒಳ್ಳೆ ಲೈಫ್ ಸ್ಟೈಲ್ ಅಂತ ನಾವು ಹೇಳಬಹುದು.
ಓಕೆ ಡಾಕ್ಟರ್, ಇನ್ನೊಂದಿಷ್ಟು ಜನ ಅಂದ್ಕೊಂಡಿರ್ತಾರೆ ಹಾಗಲಕಾಯ್ದು ರಾಮಬಾಣ ಮಧುಮೇಹಕ್ಕೆ ಅಂತ, ಹೌದಾ ಡಾಕ್ಟರ್, ಇದು ಕರೆಕ್ಟಾ?
ನೋಡಿ, ನಾನು ಆಗಲೇ ಹೇಳ್ತಿದ್ದಂಗೆ ನಮ್ಮ ದೇಹದಲ್ಲಿ ಆಗೋಕ್ಕೆ ಡಯಾಬಿಟಿಸ್ ಆಗೋದಕ್ಕೆ ಎರಡು ಥರದ ಫ್ಯಾಕ್ಟರ್ಸ್ನ ನಾವು ನೋಡ್ತೀರಿ. ಒಂದು, ನಮ್ಮ ದೇಹದಲ್ಲಿ ಇನ್ಸುಲಿನ್ ಉತ್ಪತ್ತಿ ಆಗಲಿಲ್ಲ ಅಂದರೆ ಒಂದು, ಅಥವಾ ಇನ್ಸುಲಿನ್ ಉತ್ಪತ್ತಿ ಆಗ್ತಿದ್ರೂ ಕೂಡ ಅದರ ಫಂಕ್ಷನಿಂಗ್ ಕರೆಕ್ಟ್ ಆಗಲಿಲ್ಲ ಅಂದರೆ ಆಗ ಈ ಒಂದು ಸಮಸ್ಯೆ ಬರಬಹುದು. ಸೊ ಸಾಕಷ್ಟು ಜನ ಅಂದ್ಕೊಳ್ತಾರೆ ವೇರ್ ಸಿಹಿ ತಿನ್ನೋದ್ರಿಂದ ಸಕ್ಕರೆ ಕಾಯಿಲೆ ಬರಬಹುದು, ಅಥವಾ ಹಾಗಲಕಾಯಿ ನಾವು ಹೆಚ್ಚಾಗಿ ಉಪಯೋಗಿಸಿದ್ರೆ ಅದು ಕಹಿ ಇರೋದ್ರಿಂದ ಡಯಾಬಿಟಿಸ್ ಸಮಸ್ಯೆ ಕಂಟ್ರೋಲ್ ಆಗುತ್ತೆ ಅಥವಾ ವಾಸಿ ಆಗುತ್ತೆ ಅಥವಾ ಬರೋದಿಲ್ಲ ಅಂತ ಅಂದ್ಕೊಳ್ತಾರೆ. ಸೊ ಈಗ ನಮ್ಮ ಫಾರ್ ಎಕ್ಸಾಂಪಲ್, ಈಗ ಒಬ್ಬ ವ್ಯಕ್ತಿಯಲ್ಲಿ ಈ ಇಮ್ಯೂನ್ ಸಿಸ್ಟಮ್ ಕರೆಕ್ಟಾಗಿ ಇಲ್ದಿದ್ದಾಗ ಅಥವಾ ನಮ್ಮ ಲೈಫ್ ಸ್ಟೈಲ್ ಚೆನ್ನಾಗಿ ಇದ್ದಿದ್ದಾಗ ಈ ಒಂದು ಸಮಸ್ಯೆ ಬಂದಾಗ ನಾವು ಎಷ್ಟೇ ಹಾಗಲಕಾಯಿ ತೊಗೊಂಡ್ರೂ ಕೂಡ ಸಕ್ಕರೆ ಕಾಯಿಲೆ ಪೂರ್ತಿ ವಾಸಿ ಆಗೋದಿಲ್ಲ. ಸ್ವಲ್ಪ ಜನಕ್ಕೆ ಅದು ಕಂಟ್ರೋಲ್ ಆಗಬಹುದು, ಅಥವಾ ಹಾಗಲಕಾಯಿಯಿಂದ ಏನು ಅದರ ಒಂದು ನ್ಯೂಟ್ರಿಟಿವ್ ವ್ಯಾಲ್ಯೂ ಇರುತ್ತೋ ಅಥವಾ ಅದರಿಂದ ಏನು ನಮಗೆ ನ್ಯೂಟ್ರಿಯೆಂಟ್ಸ್ಲಿಂದ ಬೆನಿಫಿಟ್ಸ್ ಸಿಗತ್ತಿರುತ್ತೋ ಅದು ಡೆಫಿನೆಟ್ಲಿ ಸಿಗತ್ತೆ. ಬಟ್ ಹಾಗಲಕಾಯಿ ತೊಗೊಳೋದ್ರಿಂದ ಸಕ್ಕರೆ ಕಾಯಿಲೆ ಬರೋದಿಲ್ಲ ಅಥವಾ ಸ್ವೀಟ್ಸ್ ಜಾಸ್ತಿ ತಿನ್ನೋದ್ರಿಂದ ಸಕ್ಕರೆ ಕಾಯಿಲೆ ಬರುತ್ತೆ, ಇದು ತಪ್ಪು. ಎಸ್, ಈಗ ಒಬ್ಬ ವ್ಯಕ್ತಿಗೆ ಆಲ್ರೆಡಿ ಶುಗರ್ ಇರೋರು ಹೆಚ್ಚಾಗಿ ಸ್ವೀಟ್ಸ್ನ ಉಪಯೋಗಿಸ್ಬಾರ್ದು. ಸೊ ಆದಷ್ಟು ಸ್ವೀಟ್ಸ್ ಕಡಿಮೆ ಮಾಡಿದ್ರೆ ಅನುಕೂಲ ಆಗುತ್ತೆ. ಏನಕ್ಕಂದರೆ ಸ್ವೀಟ್ಸಲ್ಲಿ ಹೈ ಕ್ಯಾಲರೀಸ್ ಇರುತ್ತೆ, ಇದರಿಂದ ಮತ್ತೆ ನಮ್ಮ ವೆಯ್ಟ್ ಗೇನ್ ಹೆಚ್ಚಾಗಬಹುದು. ವೆಯ್ಟ್ ಗೇನ್ ಹೆಚ್ಚಾದರೆ ಶುಗರ್ ಬೇಗ ಕಂಟ್ರೋಲ್ ಬರೋದಿಲ್ಲ. ಸೊ ಈ ಥರ ಇದನ್ನು ನಾವು ಅನಲೈಸ್ ಮಾಡಬೇಕಾಗತ್ತೆ. ಸೊ ಹಾಗಲಕಾಯಿ ತೊಗೊಂಡಾಗ ಡೆಫಿನೆಟ್ಲಿ ಅದರಿಂದ ನಮಗೇನು ಬೆನಿಫಿಟ್ಸ್ ಇರುತ್ತೋ ಅದನ್ನು ಸಿಗತ್ತೆ. ಬಟ್ ಅದು ಮುಂದೆ ನಾವು ಮಾಡಿ ಡಯಾಬಿಟೀಸ್ ಸರಿ ಹೋಗ್ಬಿಡುತ್ತೆ ಅಥವಾ ಇದನ್ನು ನಾವು ತಿಂತಾನೆ ಇದ್ದರೆ ಡಯಾಬಿಟೀಸ್ ಬರೋದೇ ಇಲ್ಲ, ಇದು ತಪ್ಪಾಗತ್ತೆ. ಈ ಥರ ಡೆಫಿನೆಟ್ಲಿ ಅಲ್ಲ. ಸೊ ಡಯಾಬಿಟೀಸ್ ಒಂದು ಮೆಟಬಾಲಿಕ್ ಡಿಸಾರ್ಡರ್, ಒಂದು ನಮ್ಮ ಜೀನ್ಸಲ್ಲಿರುವಂಥ ಸಮಸ್ಯೆ. ಸೊ ಇದು ಬರೋದಕ್ಕೆ ನಾನು ಆಗಲೇ ಕಾರಣಗಳನ್ನ ನಾನು ಹೇಳಿದೆ. ಸೊ ಈ ಥರದ ಒಬ್ಬ ವ್ಯಕ್ತಿಗೆ ಈ ಥರದ ಒಂದು ಸಿಮ್ಟಮ್ಸ್ ಇದ್ದಾಗ ಅಥವಾ ಒಂದು ಲೈಫ್ ಸ್ಟೈಲ್ ಕರೆಕ್ಟಾಗಿ ಇಟ್ಕೊಂಡಿರಲಿಲ್ಲ ಅಂದರೆ ಈ ಥರದ ಒಂದು ಸಮಸ್ಯೆ ಬರಬಹುದು.
ಓಕೆ ಡಾಕ್ಟರ್, ಮಾತನಾಡೋಣ. ಎಸ್ ಡಾಕ್ಟರ್, ಡಯಾಬಿಟಿಸ್ ಕುರಿತಾಗಿ ಮಾತನಾಡ್ತಾ ಇದ್ವಿ. ಈಗ ಡಯಾಬಿಟಿಸ್ ಇರುವಂಥವ್ರು ಈ ರೈಸ್ ಐಟಮ್ನೇ ಕಂಪ್ಲೀಟ್ ಆಗಿ ತಿನ್ನೋದನ್ನ ಕಂಟ್ರೋಲ್ ಮಾಡಿಬಿಟ್ಟಿರ್ತಾರೆ ಅಥವಾ ಬಿಟ್ಬಿಟ್ಟಿರ್ತಾರೆ. ಇದು ಕರೆಕ್ಟ್ ಡಾಕ್ಟರ್?
ನೋಡಿ, ರೈಸ್ ನಾವು ಏನಕ್ಕೆ ತಿನ್ನಬೇಡಿ ಅಂತ ಹೇಳ್ತೀರಿ, ಇದನ್ನು ನಾವು ಅರ್ಥ ಮಾಡ್ಕೊಳೋದು ತುಂಬ important. So rice generally rich in carbohydrates ಅಂತ ನಾವು ಹೇಳ್ತೀರಿ. ಇದರ ಒಂದು ಪರ್ಸೆಂಟೇಜ್ ಆಫ್ ಗ್ಲೈಸಿಮಿಕ್ ಇಂಡೆಕ್ಸ್ ಇರುತ್ತೆ. ಸೊ ಇದನ್ನು ತಗೊಂಡಾಗ ಸರ್ಟನ್ ಮಟ್ಟಿಗೆ ಶುಗರ್ ಹೆಚ್ಚಾಗಬಹುದು. ಸೊ ಈ ಒಂದು ರೈಸಲ್ಲಿ ನಾವು ನೋಡ್ತೀರಿ ಒಂದು ಈಸಿ ಸಟೈಟಿ ಇರೋದಿಲ್ಲ. ಅಂದರೆ ಈಗ ನಾವು ಒಂದು ಚಪಾತಿ ಎರಡು ಚಪಾತಿ ತಿಂದಾಗ ನಮಗೆ ಹೊಟ್ಟೆ ತುಂಬಿತು ಅಂತ ಅನಿಸ್ಬಹುದು. ಅದೇ ನಾವೊಂದು ಕಪ್ ಬೌಲ್ ಆಫ್ ರೈಸ್ನ ನಾವು ತಿಂದಾಗ ಹೊಟ್ಟೆ ತುಂಬಿತು ಅಂತ ಅನ್ಸೋದಿಲ್ಲ, ಇನ್ನೂ ಸ್ವಲ್ಪ ತಿನ್ನಬೇಕು ಅಂತ ಅನಿಸುತ್ತೆ. ಸೊ ಇದನ್ನು ನಾವು ಕಂಟ್ರೋಲ್ ಮಾಡೋದು ಕಷ್ಟ ಆಗುತ್ತೆ. ಸಾಕಷ್ಟು ಪೇಷಂಟ್ಸ್ ಕಂಟ್ರೋಲ್ಡ್ ಪೋರ್ಷನ್ಸಲ್ಲಿ ತಿಂತಾರೆ, ಬಟ್ ಸರ್ಟನ್ ಪೇಷಂಟ್ಸಲ್ಲಿ ಅದು ಕಂಟ್ರೋಲ್ಡ್ ಪೋರ್ಷನ್ ತಿನ್ನೋಕ್ಕಾಗೋದಿಲ್ಲ, ಓವರ್ ಈಟ್ ತಿಂತಾರೆ, ಹೆಚ್ಚಾಗಿ ತಿಂದ್ಬಿಡ್ತಾರೆ, ಅವರ ಕೆಪಾಸಿಟಿಗಿಂತ ಹೆಚ್ಚಾಗಿ ತಿಂದ್ಬಿಡ್ತಾರೆ. ಇದರಿಂದ ಶುಗರ್ ಲೆವೆಲ್ಸ್ ತುಂಬ ಜಾಸ್ತಿ ಆಗಿಬಿಡುತ್ತೆ. ಸೊ ಈ ಒಂದು ಕಾರಣದಿಂದ ನಾವು ಹೇಳ್ತೀರಿ ಶುಗರ್ ಪೇಷಂಟ್ಸ್ಗೆ ಜನರಲಿ ರೈಸ್ನ ಅವಾಯ್ಡ್ ಮಾಡಿ ಅಂತ. ಸೊ ಈಗ ನಾವು ನೋಡಿದಾಗ ಇಡ್ಲಿ ಇರಬಹುದು, ದೋಸೆ ಇರಬಹುದು. ಸೊ ಇದು ಕೂಡ ನಾವು ರೈಸಿಂದನೇ ಮಾಡಿರ್ತೀರಿ, ಅಕ್ಕಿಯಿಂದನೇ ಮಾಡಿರ್ತೀರಿ. ಬಟ್ ಇದನ್ನು ನಾವು ಫರ್ಮೆಂಟ್ ಮಾಡ್ತೀರಿ. ಸೊ ಈ ಫರ್ಮೆಂಟ್ ಮಾಡೋದ್ರಿಂದ ಸರ್ಟನ್ ಅದರಲ್ಲಿ ಗ್ಲೈಸಿಮಿಕ್ ಇಂಡೆಕ್ಸ್ ಕಡಿಮೆ ಆಗಬಹುದು. ಸೊ ಈಗ ಒಬ್ಬ ವ್ಯಕ್ತಿ ಡಯಾಬಿಟಿಕ್ ಪೇಷಂಟ್ ರೈಸ್ ತಿನ್ನಲೇಬಾರ್ದು ಅಂತ ಡೆಫಿನೆಟ್ಲಿ ಇರೋದಿಲ್ಲ, ತಿನ್ನಬಹುದು. ಬಟ್ ಅದನ್ನು ಪೋರ್ಷನ್ಸ್ನ ನಾವು ಕಂಟ್ರೋಲ್ ಮಾಡಬೇಕಾಗತ್ತೆ. ಸೊ ಈಗ ಒಂದು ವೇಳೆ ಪೋರ್ಷನ್ಸ್ನ ನಾವು ಕಂಟ್ರೋಲ್ ಮಾಡೋಕ್ಕೆ ಆಗ್ತಿಲ್ಲ ಅಂದರೆ ಆಗ ಡೆಫಿನೆಟ್ಲಿ ಅದನ್ನು ಅವಾಯ್ಡ್ ಮಾಡೋದು ತುಂಬ ಒಳ್ಳೆಯದು. ಸೊ ಈಗ ಗೋಧಿ ಇರಬಹುದು, ನಂತರ ಅಕ್ಕಿ ಇರಬಹುದು. ಸೊ ಈ ಗೋಧಿ ಮತ್ತು ಅಕ್ಕಿಯಲ್ಲಿ ಎರಡಲ್ಲೂ ಕೂಡ ಈ ಗ್ಲೈಸಿಮಿಕ್ ಇಂಡೆಕ್ಸ್ ಅಂದರೆ ಇದರಲ್ಲಿ ಎರಡಲ್ಲೂ ಸಕ್ಕರೆ ಅಂಶ ಎಷ್ಟಿದೆಯೋ ಎರಡೂ ನಾರ್ಮಲ್ ಇದೆ. ಸೊ ಈಗ ನಾವು ಗೋಧಿ ಎರಡು ಅಷ್ಟು ನಾವು ಚಪಾತಿ ತಿಂದಾಗ ನಮಗೆ ಎಷ್ಟು ಶುಗರ್ ಲೆವೆಲ್ಸ್ ಬರಬೇಕು ಅದು ಅಷ್ಟು ಬಂದೇ ಬರುತ್ತೆ. ಅದೇ ಒಂದು ಕಪ್ ಬೌಲ್ ಆಫ್ ರೈಸ್ ನಾವು ತೊಗೊಂಡಾಗ ಅದು ಹೆಚ್ಚಾಗುತ್ತೆ. ಬಟ್ ಇದನ್ನು ನಾವು ಓವರ್ ಈಟ್ ಮಾಡಿದಾಗ, ಹೆಚ್ಚಾಗಿ ತಿಂದಾಗ ಈ ಒಂದು ಶುಗರ್ ಹೆಚ್ಚಾಗಬಹುದು. ಸೊ ಈ ಕಾರಣದಿಂದ ನಾವು ಜನರಲಿ ಹೇಳ್ತೀವಿ ಡಯಾಬಿಟಿಕ್ ಪೇಷಂಟ್ಸ್ಗೆ ಇದನ್ನು ಅವಾಯ್ಡ್ ಮಾಡಿ ಅಂತ. ಸೊ ಈಗ ಒಂದು ತುಂಬ ಎಜುಕೇಟೆಡ್ ಪೇಷಂಟ್ ಇದ್ದಾಗ ಅಥವಾ ಅವ್ರಿಗೆ ಗೊತ್ತಾಗ್ತಿದ್ದಾಗ ನಾವು ಹೇಳ್ತೀರಿ ವೆರಿ ಲಿಮಿಟೆಡ್ ಕ್ವಾಂಟಿಟಿಯಲ್ಲಿ ತಾವು ರೈಸ್ ತಗೊಳ್ಳಿ, ಒಂದು ಬ್ಯಾಲೆನ್ಸ್ಡ್ ಫುಡ್ನ ತಗೊಳ್ಳಿ ಅಂತ ನಾವು ಅಡ್ವೈಸ್ ಮಾಡ್ತೀರಿ. ಸೊ ಡಯಾಬಿಟಿಕ್ ಪೇಷಂಟ್ಸಲ್ಲಿ ಡಯಟ್ ಒಂದು ತುಂಬ ಇಂಪಾರ್ಟೆಂಟ್, because ನಾವೀಗ ಏನು ತಿಂತಿರ್ತೀರಿ ಅದ್ರ ಮೇಲೆ ನಮ್ಮ ಶುಗರ್ ವ್ಯಾಲ್ಯೂಸ್ ಡಿಪೆಂಡ್ ಆಗ್ತಾ ಹೋಗುತ್ತೆ. ಸೊ ಈಗ ನಾವು ಹೈ ಪ್ರೋಟೀನ್ ತೊಗೊಂಡಾಗ ಡೆಫಿನೆಟ್ಲಿ ಶುಗರ್ ವ್ಯಾಲ್ಯೂಸ್ ಕಡಿಮೆ ಆಗ್ಬೋದು. ಕಾರ್ಬೋಹೈಡ್ರೇಟ್ಸ್ ಹೆಚ್ಚಾಗಿ ತೊಗೊಳ್ತಾ ಹೋದಾಗ ವೆಯ್ಟ್ ಗೇನ್ ಆಗಬಹುದು, ವೆಯ್ಟ್ ಗೇನ್ ಆಗಿ ಮತ್ತೆ ಈ ಶುಗರ್ ಲೆವೆಲ್ಸ್ ಕಂಟ್ರೋಲ್ ಬರೋದಿಲ್ಲ. ಸೊ ಈ ಥರ ಈ ಡಯಟನ್ನು ಕಂಟ್ರೋಲ್ ಮಾಡೋದು ತುಂಬ ಇಂಪಾರ್ಟೆಂಟ್.
ಓಕೆ, ಇನ್ನು ಡಯಾಬಿಟೀಸ್ ಇರೋರಿಗೆ ಒಂದು ಚಿಕ್ಕ ಪುಟ್ಟ ಗಾಯ ಕೂಡ ಆಗಬಾರ್ದು, ಒಂದು ಮುಳ್ಳು ಕೂಡ ಚುಚ್ಚಬಾರ್ದು ಅಂತ ಹೇಳ್ತಾರೆ, ಯಾಕಾಗಿ ಡಾಕ್ಟರ್?
ಇದರಲ್ಲಿ ಎರಡು ರೀಸನ್ಸ್ನ ನಾವು ನೋಡ್ತೀರಿ. ಒಂದು, ಗಾಯ ಆದಾಗ ಬೇಗ ವಾಸಿ ಆಗೋದಿಲ್ಲ, ಇದು ಒಂದು. ಇದು ಯಾವಾಗ ಆಕತ್ತಂದರೆ ಶುಗರ್ ಕಂಟ್ರೋಲ್ಡ್ ಸ್ಟೇಜಲ್ಲಿ ಇರಲಿಲ್ಲ ಅಂದಾಗ, ಅನ್ಕಂಟ್ರೋಲ್ಡ್ ಸ್ಟೇಜಲ್ಲಿದ್ದಾಗ ಈ ಒಂದು ಸಮಸ್ಯೆ ಆಗಬಹುದು. ಸೊ ಈಗ ಡಯಾಬಿಟಿಕ್ ಪೇಷಂಟ್ಸಿಗೆ ಗಾಯ ಆದಾಗ ಕಂಟ್ರೋಲ್ಡ್ ಸ್ಟೇಜಲ್ಲಿದ್ದರೆ ಡೆಫಿನೆಟ್ಲಿ 7 ದಿನ ಅಥವಾ ಒಂದು 2 ವಾರದಲ್ಲಿ ಆ ಗಾಯ ವಾಸಿ ಆಗಬಹುದು. ಈಗ ಅನ್ಕಂಟ್ರೋಲ್ಡ್ ಸ್ಟೇಜಲ್ಲಿದ್ದಾಗ, ಈಗ ನಾವು ಕ್ಲಾಸಿಕಲ್ ಪ್ರೆಸೆಂಟೇಷನ್ಸ್ ನಾವು ಕ್ಲಿನಿಕಲ್ ನೋಡ್ತೀರಿ. ಈಗ ಒಬ್ಬ ವ್ಯಕ್ತಿಗೆ ಶುಗರ್ ಬಂದು ಒಂದು 5-6 ವರ್ಷ ಆಗಿದೆ. ಸೊ ಅವರ ಊಟಕ್ಕೆ ಮುಂಚೆನೇ ಅವರ ವ್ಯಾಲ್ಯೂಸ್ 300 ಇರುತ್ತೆ, ಊಟ ಆದಮೇಲೆ ಒಂದು 450 ಇರುತ್ತೆ. ಸೊ ಈ ಥರ ಒಂದು ಸಿಚುವೇಶನ್ನ ನಾವು ನೋಡಬಹುದು. ಸೊ ಇವರಲ್ಲಿದ್ದಾಗ ಅವರ ಕಾಲಲ್ಲಿ ಒಂದು ಸಮಸ್ಯೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಇದಕ್ಕೆ ನಾವು ಡಯಾಬಿಟಿಕ್ ನ್ಯೂರೋಪತಿ ಅಂತ ನಾವು ಹೇಳ್ತೀರಿ. ಸೊ ಈ ನ್ಯೂರೋಪತಿ ಆದಾಗ ಕಾಲಲ್ಲಿ ಸ್ಪರ್ಶ ಜ್ಞಾನ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಅಲ್ಲಿ ನಮಗೆ ಬಿಸಿ ನೀರು ಹಾಕಿದ್ರೂ ಗೊತ್ತಾಗೋದಿಲ್ಲ, ತಣ್ಣಗೆ ಮುಟ್ಟಿದ್ರೂ ಗೊತ್ತಾಗೋದಿಲ್ಲ. ಸೊ ಒಂದು ವೇಳೆ ಈ ಥರ ವ್ಯಕ್ತಿಗೆ ಗಾಯ ಆದಾಗ ಆ ಗಾಯ ಆಗಿರೋದೇ ಅವ್ರಿಗೆ ಗೊತ್ತಾಗಿರೋದಿಲ್ಲ. ಸ್ಪೆಸಿಫಿಕ್ಲಿ ನಾವು ನೋಡ್ತೀರಿ ಕಾಲಿನ ಕೆಳಗಡೆ ಭಾಗದಲ್ಲಿ, ಪಾದದಲ್ಲಿ ಗಾಯ ಆಗಬಹುದು. ಸೊ ಅವ್ರಿಗೆ ಗೊತ್ತೇ ಆಗ್ತಿರೋದಿಲ್ಲ, ಅಲ್ಲಿ ನೋವು ಕೂಡ ಇರೋದಿಲ್ಲ. ಸೊ ಆ ಗಾಯ ತುಂಬ ಜಾಸ್ತಿ ಆದಾಗ, ತುಂಬ ದೊಡ್ಡದಾಗಿ ಡೀಪ್ ಆಗ್ತಾ ವೇರ್ ಆ ನರ್ವ್ಸ್ ಎನ್ಲಾರ್ಜ್ಮೆಂಟ್ ಆಗಿ ನರ್ವ್ಸಿಗೆ ತುಂಬ ಜಾಸ್ತಿ ತೊಂದರೆ ಆದಾಗ ಆಗ ಸಡನ್ನಾಗಿ ನೋವು ಸ್ಟಾರ್ಟ್ ಆಗಬಹುದು. ಸೊ ಆ ಸ್ಟೇಜಲ್ಲಿ ನಾವು ನೋಡಿದಾಗ ತುಂಬ ಡೀಪ್ ವೂಂಡ್ ಆಗಿರುತ್ತೆ.
ಸೊ ಡೆಬ್ರಿಮೆಂಟ್ ಜಾಸ್ತಿ ಆಗಿರುತ್ತೆ. ಸೊ ಆ ಸಿಚುವೇಷನಲ್ಲಿ ಅದನ್ನು ಸಂಪೂರ್ಣವಾಗಿ ಸರಿ ಮಾಡೋದು ಕಷ್ಟ ಆಗಬಹುದು. ಸೊ ಇವೆರಡು ಫೀಚರ್ಸ್ಲಿಂದ ನಾವು ನೋಡ್ತೀರಿ ವೇರ್ ಡಯಾಬಿಟಿಕ್ ಪೇಷಂಟ್ಸ್ಗೆ ಗಾಯ ಆಗದಿಲ್ದಂಗೆ ನಾವು ನೋಡ್ಕೊಳ್ಳಿ ಅಂತ ಹೇಳ್ತೀರಿ. ಒಂದು, ಅದು ಗಾಯ ಆಗಿದರೆ ಗೊತ್ತೇ ಆಗಿರೋದಿಲ್ಲ ಒಂದು, ಇನ್ನೊಂದು ಗಾಯ ಆದರೆ ಬೇಗ ವಾಸಿ ಆಗೋದಿಲ್ಲ. ಇದು ಎರಡೂ ಕೂಡ ಅನ್ಕಂಟ್ರೋಲ್ಡ್ ಸ್ಟೇಜಲ್ಲಿ ಆಗುತ್ತೆ. ಸೊ ಕಂಟ್ರೋಲ್ಡ್ ಸ್ಟೇಜಲ್ಲಿ ಒಂದು ವೇಳೆ ಗಾಯ ಆದಾಗ ಡೆಫಿನೆಟ್ಲಿ ಅದನ್ನು ನಾವು ಕರೆಕ್ಟಾಗಿ ಔಷಧಿ ಮಾಡಿಕೊಂಡ್ರೆ ಸರಿ ಹೋಗಬಹುದು. ಈಗ ಸಾಕಷ್ಟು ಪೇಷಂಟ್ಸಿಗೆ ನಾವು ನೋಡ್ತೀರಿ ವೇರ್ ಡಯಾಬಿಟೀಸ್ ಇರುತ್ತೆ, ಈಗ ಅವರಲ್ಲಿ ಡೆಂಟಲ್ ಟ್ರೀಟ್ಮೆಂಟ್ ಮಾಡೋದು ಒಂದು ಅವಶ್ಯಕತೆ ಇರಬಹುದು. ಸೊ ಆಗ ಕಂಟ್ರೋಲ್ ಸ್ಟೇಜಲ್ಲಿದ್ದು ಅವರು ಡೆಂಟಲ್ ಟ್ರೀಟ್ಮೆಂಟ್ ಮಾಡ್ಕೊಂಡಾಗ, ಹಲ್ಲು ತೆಗ್ಸ್ಕೊಂಡಾಗ, ಸ್ಟಿಚಸ್ ಹಾಕ್ಸ್ಕೊಂಡಾಗ ಅದು ಡೆಫಿನೆಟ್ಲಿ ವಾಸಿ ಆಗುತ್ತೆ.
ಇನ್ನು ಡಯಾಬಿಟೀಸ್ ಇರುವವರು ಸ್ವಲ್ಪ ಜನ ಇಗ್ನೋರ್ ಮಾಡ್ತಿರ್ತಾರೆ. ಯಥೇಚ್ಛವಾಗಿ ಸ್ವೀಟ್ ತಿನ್ನೋದಾಗಿರಬಹುದು, ರೈಸ್ ತಿನ್ನೋದಾಗಿರಬಹುದು, ಡಯಟಲ್ಲೂ ಕೂಡ ಮೇಂಟೈನ್ ಮಾಡ್ತಿರಲ್ಲ. ಈ ರೀತಿ ಮಾಡ್ತಾ ಹೋದರೆ ಏನೆಲ್ಲ ಕಾಂಪ್ಲಿಕೇಶನ್ಸ್ ಉಂಟಾಗುತ್ತೆ?
ನೋಡಿ, ಡಯಾಬಿಟೀಸ್ ಈಗ ಒಂದು ದಿನ ಹೆಚ್ಚಿದ್ದಾಗ ಡೆಫಿನೆಟ್ಲಿ ಏನೇ ತೊಂದರೆ ಆಗೋದಿಲ್ಲ. ಬಟ್ ಇದು ಲಾಂಗ್ ಸ್ಟ್ಯಾಂಡಿಂಗ್ ಆಗಿ ಇದು ಹೀಗೆ ಹೆಚ್ಚಿದ್ದಾಗ ಸಾಕಷ್ಟು ತೊಂದರೆಗಳಾಗಬಹುದು. ಸೊ ಒಬ್ಬ ವ್ಯಕ್ತಿಗೆ ನಾವು ನೋಡ್ತೀರಿ, ಅವರು ಚೆಕ್ ಮಾಡಿಸಿದಾಗ 300 ಇದೆ, ನನಗೇನೂ ಇಲ್ಲ, ನಾನು ಆರೋಗ್ಯ ಆಗಿದ್ದೀನಿ, ನಾನು ಏನಿಗೆ ಔಷಧಿ ತಿನ್ನಬೇಕು ಅಥವಾ ಏನಕ್ಕೆ ಪಥ್ಯ ಮಾಡಬೇಕು ಅಂತ ಅಂದ್ಕೊಳ್ತಾರೆ. ಸೊ ಈ ಥರ ಬಿಟ್ಟಾಗ ಡಯಾಬಿಟೀಸಿಂದ ಸಾಕಷ್ಟು ಕಾಂಪ್ಲಿಕೇಶನ್ಸ್ ಆಗುತ್ತೆ. ವೇರ್ ಅದರಿಂದ ಸ್ಟ್ರೋಕ್ ಆಗಬಹುದು, ವೇರ್ ಪ್ಯಾರಾಲಿಸಿಸ್ ಆಗಬಹುದು, ಅಥವಾ ಕಣ್ಣಲ್ಲಿ ಒಂದು ರೆಟಿನಲ್ ಡಿಟ್ಯಾಚ್ಮೆಂಟ್ ಅಂತ ನಾವು ಹೇಳ್ತೀರಿ, ಅಂದರೆ ಕಣ್ಣಿನ ದೃಷ್ಟಿ ಪೂರ್ತಿ ಹೋಗ್ಬಿಡುತ್ತೆ, ಅಥವಾ ಹಾರ್ಟ್ ಅಟ್ಯಾಕ್ ಆಗುವ ಚಾನ್ಸಸ್ ಹೆಚ್ಚಾಗುತ್ತೆ. ಇದಕ್ಕೆ ನಾವು ಸೈಲೆಂಟ್ ಹಾರ್ಟ್ ಅಟ್ಯಾಕ್ ಅಂತ ಹೇಳ್ತೀರಿ. ಅಥವಾ ಒಬ್ಬ ವ್ಯಕ್ತಿಯಲ್ಲಿ ನಾವು ನೋಡ್ತೀರಿ ವೇರ್ ಕೈ ಕಾಲಲ್ಲಿ ರಕ್ತದ ನರಗಳಲ್ಲಿ ಆ ರಕ್ತದ ಫ್ಲೋ ಏನಿದೆಯೋ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಇದರಿಂದ ನ್ಯೂರೋಪತಿ ಆಗಬಹುದು, ಅಥವಾ ಕಿಡ್ನಿಯಲ್ಲಿ ಕಿಡ್ನಿ ಫಿಲ್ಟ್ರೇಷನ್ ರೇಟ್ ಕಡಿಮೆ ಆಗ್ತಾ ಹೋಗುತ್ತೆ, ಕಿಡ್ನಿ ಶ್ರಿಂಕ್ ಆಗ್ತಾ ಹೋಗಬಹುದು. ಸೊ ಇದರಿಂದ ಕ್ರಾನಿಕ್ ಕಿಡ್ನಿ ಡಿಸೀಸ್ ಆಗಬಹುದು. ಸೊ ಈ ಕಿಡ್ನಿ ಡಿಸೀಸ್ ಆದಾಗ ಕ್ರಿಯಾಟಿನಿನ್ ಒಂದು ಅಂಶ ಇರುತ್ತೆ, ಇದು ಹೆಚ್ಚಾಗ್ತಾ ಹೋಗುತ್ತೆ. ಸೊ ಇದು ಹೆಚ್ಚಾಗ್ತಾ ಹೋದಾಗ ಕಿಡ್ನಿ ಫೇಲ್ ಆಗುವಂಥ ಸಮಸ್ಯೆ ಆಗಬಹುದು. ಇದೇ ಥರ ಲಿವರ್ಗೂ ಕೂಡ ತೊಂದರೆ ಆಗಬಹುದು. ಎಲ್ಲ ಥರದ ಮೇಜರ್ ಆರ್ಗನ್ಸ್ ಮೇಲೆ ಈ ಡಯಾಬಿಟೀಸ್ ಅನ್ಕಂಟ್ರೋಲ್ಡ್ ಸ್ಟೇಜ್ ಇದ್ದಾಗ ಇದರಿಂದ ಸಾಕಷ್ಟು ಕಾಂಪ್ಲಿಕೇಶನ್ಸ್ ಬರುತ್ತೆ. ಇದಕ್ಕೆ ಡಯಾಬಿಟಿಕ್ ರೆಟಿನೋಪತಿ ಅಂತ ಹೇಳ್ತೀರಿ, ಡಯಾಬಿಟಿಕ್ ನೆಫ್ರೋಪತಿ ಅಂತ ಹೇಳ್ತೀರಿ, ಕೀಟೋ ಆಸಿಡೋಸಿಸ್ ಆಗಬಹುದು, ವೇರ್ ಸಡನ್ನಾಗಿ ಶುಗರ್ ಲೆವೆಲ್ಸ್ ತುಂಬ ಜಾಸ್ತಿ ಇದ್ದಾಗ ಸಡನ್ನಾಗಿ ಪೇಷಂಟ್ ಕೋಮಾಲ್ಲಿ ಹೋಗ್ಬಿಡ್ತಾರೆ. ಸೊ ಅವ್ರ ಜೀವ ಕೂಡ ಹೋಗಬಹುದು. ಸೊ ಈ ಥರ ಇಷ್ಟು ಸಿವಿಯರ್ ಕಾಂಪ್ಲಿಕೇಶನ್ಸ್ ಆಗಬಹುದು. ಸೊ ಇವೆಲ್ಲ ಯಾವಾಗ ಆಗುತ್ತೆ ಅಂದರೆ ಶುಗರ್ನ ಕಂಟ್ರೋಲಲ್ಲಿ ಇಟ್ಕೊಂಡಿಲ್ಲ ಅಂದರೆ ಇವೆಲ್ಲ ಸಮಸ್ಯೆ ಆಗುವಂಥದ್ದು. ಸೊ ಶುಗರ್ನ ನಾವು ಕಂಟ್ರೋಲ್ಡ್ ಸ್ಟೇಜಲ್ಲಿ ಇಟ್ಕೊಂಡ್ರೆ ಡೆಫಿನೆಟ್ಲಿ ಇವೆಲ್ಲ ಥರದ ಕಾಂಪ್ಲಿಕೇಶನ್ಸ್ಲಿಂದ ನಾವು ದೂರ ಇರಬಹುದು.
ಡಾಕ್ಟರ್, ಇನ್ನು ಹೋಮಿಯೋ ಕೇರ್ನಲ್ಲಿ ಯಾವ ರೀತಿಯಾದಂತಹ ಚಿಕಿತ್ಸೆ ಸಿಗುತ್ತೆ ಡಯಾಬಿಟೀಸ್ಗೆ?
ಬೇಸಿಕ್ಲಿ ಡಯಾಬಿಟೀಸ್ನ ನಾವು ಟ್ರೀಟ್ ಮಾಡೋದು ತುಂಬ ಇಂಪಾರ್ಟೆಂಟ್. ಒಂದು ಹೋಮಿಯೋಪತಿ ಸಿಸ್ಟಮಲ್ಲಿ ಒಂದು ಹೋಲಿಸ್ಟಿಕ್ ಅಪ್ರೋಚ್ಲಿಂದ ಇದನ್ನು ನಾವು ಟ್ರೀಟ್ ಮಾಡ್ತೀರಿ. ಈಗ ಹೋಲಿಸ್ಟಿಕ್ ಅಪ್ರೋಚ್ ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿಯ ಲೈಫ್ ಸ್ಟೈಲ್ ಹೇಗಿದೆ, ಅವರ ಫಿಸಿಕಲ್ ಅಟ್ರಿಬ್ಯೂಟ್ಸ್ ಹೇಗಿದೆ, ಅವರ ಮೆಂಟಲ್ ಅಟ್ರಿಬ್ಯೂಟ್ಸ್ ಹೇಗಿದೆ, ಅವರ ವಂಶದಲ್ಲಿ ಯಾರಿಗಾದರೂ ಈ ಥರದ ಒಂದು ಸಮಸ್ಯೆ ಇದೆಯಾ, ಈ ತೊಂದರೆ ಅವರ ಬಾಡಿ ಸಿಮ್ಟಮ್ಸ್ ಮೇಲೆ, ಬಾಡಿ ಮೇಲೆ ಯಾವ ಥರದ ಸಿಮ್ಟಮ್ಸ್ ಕೊಡ್ತಾ ಇದೆ, ಮೆಂಟಲ್ ಲೆವೆಲ್ ಮೇಲೆ ಯಾವ ಥರದ ಒಂದು ಸ್ಟ್ರೆಸ್ ಇರಬಹುದು, ಆ್ಯಂಗ್ಸೈಟಿ ಇರಬಹುದು, ಇದನ್ನು ಕ್ರಿಯೇಟ್ ಮಾಡ್ತಾ ಇದೆ. ಇವನ್ನೆಲ್ಲ ಅನಲೈಸ್ ಮಾಡ್ತಾ ಸರ್ಟನ್ ಮೆಡಿಕೇಷನ್ಸ್ನ ನಾವು ಕೊಡ್ತೀರಿ. ಇದಕ್ಕೆ ಕಾನ್ಸ್ಟಿಟ್ಯೂಷನಲ್ ಥೆರಪಿ ಅಂತ ಹೇಳ್ತೀರಿ. ಸೊ ಈ ಕಾನ್ಸ್ಟಿಟ್ಯೂಷನಲ್ ಥೆರಪಿ ತೊಗೊಳ್ತಾ ಹೋದಾಗ ನಮ್ಮ ದೇಹದಲ್ಲಿ ಏನು ಇಂಬ್ಯಾಲೆನ್ಸ್ ಆಗಿರುತ್ತೋ, ಈಗ ಇನ್ಸುಲಿನ್ ಹಾರ್ಮೋನ್ ಉತ್ಪತ್ತಿ ಆಗ್ತಿಲ್ದಿದ್ದರೆ ಅದನ್ನು ಇಂಪ್ರೂವ್ ಮಾಡೋದಕ್ಕೆ ನಾವು ಮೆಡಿಕೇಷನ್ಸ್ ಕೊಡ್ತೀರಿ. ಒಂದು ವೇಳೆ ಇನ್ಸುಲಿನ್ ಹಾರ್ಮೋನ್ ಉತ್ಪತ್ತಿ ಆಗ್ತಾ ಇದೆ, ಆದರೆ ಅದರ ಫಂಕ್ಷನಿಂಗ್ ಕರೆಕ್ಟ್ ಆಗ್ತಿಲ್ಲ ಅಂದರೆ ಆ ಫಂಕ್ಷನಿಂಗ್ನ ಇಂಪ್ರೂವ್ ಮಾಡೋದಕ್ಕೆ ನಾವು ಮೆಡಿಕೇಷನ್ಸ್ ಕೊಡ್ತೀರಿ. ಸೊ ಈ ಥರ ನಾವು ಮಾಡ್ತಾ ಹೋದಾಗ ಈ ಏನು ಒಂದು ಅದರ ಲಕ್ಷಣಗಳಿರುತ್ತೋ ಅದು ಕ್ರಮೇಣ ಕಡಿಮೆ ಆಗ್ತಾ ಹೋಗುತ್ತೆ, ಶುಗರ್ ಲೆವೆಲ್ಸ್ ನಾರ್ಮಲೈಸ್ ಆಗ್ತಾ ಹೋಗುತ್ತೆ. ಸೊ ಈ ಒಂದು ಔಷಧಿ ಜೊತೆ ತುಂಬ ಇಂಪಾರ್ಟೆಂಟ್ ನಮ್ಮ ಡಯಟ್. ನಾವೇನು ಒಂದು ಪಥ್ಯ ಹೇಳಿರ್ತೀರಿ, ಇದನ್ನು ತಿನ್ನಬೇಕು, ಇದನ್ನು ತಿನ್ನಬಾರ್ದು, ಅದರ ಜೊತೆ ವ್ಯಾಯಾಮ ಇರಬಹುದು, ಇವನ್ನೆಲ್ಲ ನಾವು ಮಾಡ್ತಾ ಹೋದರೆ ಡೆಫಿನೆಟ್ಲಿ ಶುಗರ್ ನಾವು ಕಂಟ್ರೋಲ್ ಮಾಡ್ತಾ ಹೋಗಬಹುದು. ಈಗ ಒಂದು ವೇಳೆ ಆಲ್ರೆಡಿ ಡಯಾಬಿಟೀಸ್ ಸ್ಟಾರ್ಟ್ ಆಗಿ ಕಾಂಪ್ಲಿಕೇಶನ್ಸ್ ಸ್ಟಾರ್ಟ್ ಆಗಿದ್ದರೆ, ಲೈಕ್ ಪ್ಯಾರಾಲಿಸಿಸ್ ಆಗಿದ್ದರೆ, ಅದಕ್ಕೆ ಬೇರೆ ಥರದ ಒಂದು ಮೆಡಿಕೇಷನ್ಸ್ನ ನಾವು ಕೊಡಬೇಕಾಗತ್ತೆ. ಅದಕ್ಕೆ ಒಂದು ಪ್ಯಾಲಿಯೇಟಿವ್ ಟೈಪ್ ಆಫ್ ಟ್ರೀಟ್ಮೆಂಟ್ ಅಂತ ನಾವು ಕೊಡ್ತೀರಿ. ಗಾಯ ಆಗಿದ್ದರೆ ಆ ಗಾಯ ವಾಸಿ ಆಗೋದಕ್ಕೆ ಬೇರೆ ಮೆಡಿಕೇಷನ್ಸ್ ಕೊಡಬೇಕು, ಶುಗರ್ನ ಕಂಟ್ರೋಲ್ ಮಾಡಬೇಕಾಗತ್ತೆ, ನಂತರ ಗಾಯ ವಾಸಿ ಆಗೋದಕ್ಕೆ ಮೆಡಿಕೇಷನ್ಸ್ ಕೊಡಬೇಕಾಗತ್ತೆ. ಸೊ ಈ ಥರ ಸರ್ಟನ್ ಇಂಡಿವಿಜುವಲ್ಸಲ್ಲಿ ಸರ್ಟನ್ ಡಿಫ್ರೆಂಟ್ ಕಾಂಪ್ಲಿಕೇಶನ್ಸ್ ಇದ್ದಾಗ ಅದಕ್ಕೆ ತಕ್ಕಂಗೆ ನಾವು ಮೆಡಿಕೇಷನ್ಸ್ ಕೊಡಬೇಕಾಗತ್ತೆ. ಸರ್ಟನ್ ಸಾಮಾನ್ಯವಾಗಿ ನಾವು ನೋಡ್ತೀರಿ ಡಯಾಬಿಟೀಸ್ ಇದ್ದವರಲ್ಲಿ ಕೊಲೆಸ್ಟ್ರಾಲ್ ಹೆಚ್ಚಾಗಬಹುದು, ಬ್ಲಡ್ ಪ್ರೆಷರ್ ಹೆಚ್ಚಾಗಬಹುದು. ಸೊ ಇದ್ದಾದಾಗ ಅದರಿಂದ ಅದನ್ನು ಕಂಟ್ರೋಲ್ ಮಾಡೋಕ್ಕೆ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಸೊ ಈ ಥರ ಸರ್ಟನ್ ಬೇಸಿಕ್ ಕ್ರೈಟೀರಿಯಾಸಲ್ಲಿ ಸರ್ಟನ್ ಮೆಡಿಕೇಷನ್ಸ್ನ ನಾವು ಕೊಡ್ತಾ ಈ ಡಯಾಬಿಟೀಸ್ನ ನಾವು ಟ್ರೀಟ್ ಮಾಡ್ತಾ ಹೋಗ್ತೀರಿ.
ಇನ್ನು ಚಿಕ್ಕ ಮಕ್ಕಳಲ್ಲಿ ಏನಾದರೂ ಡಯಾಬಿಟಿಸ್ ಕಾಣಿಸ್ಕೊಂಡ್ರೆ ಅದು ಲೈಫ್ ಲಾಂಗ್ ಇರುತ್ತೆ ಅವ್ರಿಗೆ ಅಂತ?
ಜನರಲಿ ಟೈಪ್ 1 ಡಯಾಬಿಟೀಸ್ ಮಕ್ಕಳಲ್ಲಿ ಕಂಡುಬಂದಾಗ, ಈ ಆಟೋ ಇಮ್ಯೂನ್ ಡಿಸೀಸ್ ಇದ್ದಾಗ ಲಾಂಗ್ ಟರ್ಮ್ ಮೆಡಿಕೇಷನ್ಸ್ ತೊಗೊಳ್ಬೇಕಾಗತ್ತೆ. ಜನರಲಿ ನಾವು ನೋಡ್ತೀರಿ ವೇರ್ ಈ ಒಂದು ಟೈಪ್ 1 ಡಯಾಬಿಟೀಸ್ ಬಂದಾಗ ಇದು ತುಂಬ ಬೇಗ ಸರಿ ಹೋಗೋದಿಲ್ಲ, ಲಾಂಗ್ ಟರ್ಮ್ ಮೆಡಿಕೇಷನ್ಸ್ ಬೇಕಾಗಿರುತ್ತೆ. ಸೊ ಆ ಏಜ್ ಗ್ರೂಪಲ್ಲಿ ಅವರಲ್ಲಿ ಡಯಟ್ ಮಾಡೋದು ಕಷ್ಟ ಆಗಬಹುದು, ಅಥವಾ ಅವರಲ್ಲಿ ಎಕ್ಸಸೈಸ್ ಮಾಡೋದು ತುಂಬಾ ಕಡಿಮೆ ಇರುತ್ತೆ. ಸೊ ಸರ್ಟನ್ ಏಜ್ ಗ್ರೂಪ್ ಆದ ನಂತರ ವೇರ್ ನಮ್ಮ ಬಾಡಿ ರೆಸಿಸ್ಟೆನ್ಸ್ ಚೆನ್ನಾಗಿ ಆಗ್ತಾ ಹೋದಾಗ ಸರ್ಟನ್ ಇಂಡಿವಿಜುವಲ್ಸಲ್ಲಿ ನಾವು ನೋಡ್ತೀರಿ ಇದನ್ನು ಕಂಪ್ಲೀಟಾಗಿ ನಾವು ರಿಸಾಲ್ವ್ ಕೂಡ ಮಾಡಬಹುದು. But again it is a combination of medicine, diet and exercise. So ಇವನ್ನೆಲ್ಲ ನಾವು ಕರೆಕ್ಟಾಗಿ ಮಾಡ್ತಾ ಹೋದರೆ ಆಗ ಇದನ್ನು ನಾವು ಕಂಟ್ರೋಲ್ ಮಾಡಬಹುದು.
ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಡಯಾಬಿಟಿಸ್ ಅನ್ನುವಂಥದ್ದು ಯಾಕಾಗಿ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ?
ಡಯಾಬಿಟೀಸ್ ಪ್ರೆಗ್ನೆನ್ಸಿಯಲ್ಲಿ ಕಂಡುಬಂದಾಗ ನಾವು ನೋಡ್ತೀರಿ ವೇರ್ ನಮ್ಮ ದೇಹದಲ್ಲಿ ಪ್ರೆಗ್ನೆನ್ಸಿಯಲ್ಲಿ ಸರ್ಟನ್ ಹಾರ್ಮೋನಲ್ ಇಂಬ್ಯಾಲೆನ್ಸಸ್ ಆಗ್ತಾ ಹೋಗುತ್ತೆ, ಸರ್ಟನ್ ಫಿಸಿಯಾಲಜಿಕಲ್ ಚೇಂಜಸ್ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಇದರಿಂದ ಸರ್ಟನ್ ಮಹಿಳೆಯರಲ್ಲಿ ಈ ಡಯಾಬಿಟೀಸ್ ಕಂಡುಬರಬಹುದು. ಸೊ ಅದನ್ನು ಕಂಡು ಬಂದಾಗ ಇಮಿಡಿಯೇಟ್ಲಿ ನಾವು ಮೆಡಿಕೇಷನ್ಸ್ನ ನಾವು ಕೊಡೋದಿಲ್ಲ. ಸೊ ಒಂದು ರೇಂಜಲ್ಲಿದ್ದಾಗ ಅದಕ್ಕೆ ನಾವು ಯಾವುದೇ ಥರ ಔಷಧಿ ಕೊಡೋದಿಲ್ಲ, ಬರೀ ತಮಗೆ ಎಕ್ಸಸೈಸ್ ಮಾಡಿ, ವಾಕ್ ಮಾಡಿ, ಸಿಂಪಲ್ ವಾಕ್ ಮಾಡಿ, ಸ್ವೀಟ್ಸ್ನ ರೆಡ್ಯೂಸ್ ಮಾಡಿ ಅಂತ ಹೇಳ್ತೀರಿ. ಸೊ ಇದರ ಜೊತೆ ಗ್ರೋತ್ನ ನಾವು ಮಾನಿಟರ್ ಮಾಡ್ತಾ ಹೋಗ್ತೀರಿ. ನಿಮ್ಮ ವೇಟ್ ಕರೆಕ್ಟಾಗಿ ಬೆಳೀತಾ ಇದ್ದರೆ, ಮಗುವಿನ ವೇಟ್ ಕರೆಕ್ಟಾಗಿ ಆಗ್ತಿದ್ರೆ ಯಾವುದೇ ಥರದ ಮೆಡಿಕೇಷನ್ಸ್ ಕೊಡೋದಿಲ್ಲ. ಬಟ್ ಒಂದು ವೇಳೆ ಶುಗರ್ ತುಂಬಾ ಹೆಚ್ಚಾಗ್ತಾ ಇದೆ, ವೇಟ್ ಗೇಯ್ನ್ ಆಗ್ತಾ ಇಲ್ಲ, ಈ ಥರ ಇದ್ದಾಗ ನಾವು ಮೆಡಿಕೇಷನ್ಸ್ ಕೊಡ್ತೀರಿ. ಅಥವಾ ಇದರ ಜೊತೆ BP ಏನಾದರೂ ಹೆಚ್ಚಾಗ್ತಾ ಇದ್ದಾಗ ಒಂದು ಕಂಡೀಷನ್ ಆಗಬಹುದು, ಎಕ್ಲಾಮ್ಸಿ ಆ್ಯಂಡ್ ಪ್ರೀ ಎಕ್ಲಾಮ್ಸಿ ಅಂತ ಹೇಳ್ತೀರಿ, ಈ ಕಂಡೀಷನ್ ಆಗಬಹುದು. ಸೊ ಈ ಥರ ಆಗ್ತಾ ಇದ್ದಾಗ ಆಗ ಡೆಫಿನೆಟ್ಲಿ ಮೆಡಿಕೇಷನ್ಸ್ ಕೊಡ್ತೀರಿ. ಸರ್ಟನ್ ಇಂಡಿವಿಜುವಲ್ಸಲ್ಲಿ ಪೋಸ್ಟ್ ಡೆಲಿವರಿ ಆಗಿದ ತಕ್ಷಣವೇ ಶುಗರ್ ಏನು ಹೆಚ್ಚಾಗಿರುತ್ತೋ ಅದು ನಾರ್ಮಲೈಸ್ ಆಗಿಬಿಡುತ್ತೆ. ಆಗ ಅವ್ರಿಗೆ ಯಾವುದೇ ಥರ ಒಂದು ಔಷಧಿನ ನಾವು ಕೊಡೋದಿಲ್ಲ, ಅದಾಗದೆ ರಿಸಾಲ್ವ್ ಕೂಡ ಆಗುತ್ತೆ. ಸರ್ಟನ್ ಇಂಡಿವಿಜುವಲ್ಸಲ್ಲಿ ಪೋಸ್ಟ್ ಡೆಲಿವರಿ ಅದು ಹಾಗೆ ಕಂಟಿನ್ಯೂ ಆಗಬಹುದು. ಅದು ಕಂಟಿನ್ಯೂ ಆಗ್ತಾ ಇದ್ದಾಗ ಆಗ ಮೆಡಿಕೇಷನ್ಸ್ ನಾವು ಕೊಡಬೇಕಾಗತ್ತೆ.
ಓಕೆ ಡಾಕ್ಟರ್, ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಡಯಾಬಿಟೀಸ್ ಕುರಿತಂತೆ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀರಾ, ಧನ್ಯವಾದಗಳು.
My pleasure.
ನೋಡಿದ್ರಲ್ಲ ವೀಕ್ಷಕರೇ, ನೀವು ಕೂಡ ಡಯಾಬಿಟೀಸ್ ಇಂದ ಬಳಲ್ತಾ ಇದ್ರೆ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವಂತಹ ನಂಬರ್ಗೆ ಕರೆ ಮಾಡ್ಬೋದು, ಡಾಕ್ಟರ್ನ ನೇರವಾಗಿ ಭೇಟಿಯಾಗ್ಬೋದು. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ವಾಸಿಯಾಗದ ಆರೋಗ್ಯ ಸಮಸ್ಯೆ ನಿಮ್ಮನ್ನ ಕಾಡ್ತಿದೆಯಾ? ಹಾಗಿದ್ರೆ ಚಿಂತೆ ಬಿಡಿ, ನಮ್ಮ ಹೋಮಿಯೋ ಕೇರ್ಗೆ ಬನ್ನಿ. ಹೋಮಿಯೋಕೇರ್ ಇಂಟರ್ನ್ಯಾಷನಲ್ ಹಲವು ಆರೋಗ್ಯ ಸಮಸ್ಯೆಗಳಿಗೆ ಸಿಗಲಿದೆ ಸೂಕ್ತ ಪರಿಹಾರ. ನೇರ ಭೇಟಿಗೆ ಸಂಪರ್ಕಿಸಿ 9550001133, 18001081212.